ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಟೆಲಿಕಮ್ಯುನಿಕೇಶನ್ ಎಕ್ವಿಪ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಒಂದು ಕಂಪನಿ ಇವತ್ತು ಒಂದು ಬ್ರೇಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದೆ. ಆ ನ್ಯೂಸ್ ನ ಬಗ್ಗೆ ತಿಳ್ಕೊಳ್ಳೋಣ. ಅಟ್ the same time ಆ company long term investment perspective ಅಲ್ಲಿ ನೋಡೋದಾದ್ರೆ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕಂದ್ರೆ ಹಲವಾರು ಪ್ರಶ್ನೆಗಳು ಈ ಸ್ಟಾಕ್ ಬಗ್ಗೆ ಆಗಾಗ ಬರ್ತಾ ಇರ್ತವೆ. ಆ ನಿಟ್ಟಿನಲ್ಲೂ ಕೂಡ ನಾವು ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನಾವು ನೋಡಿದ್ರೆ H F C L limited. ನೂರ ಹದಿನಾಲ್ಕು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಇವತ್ತು one point three nine percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ ನೋಡಬಹುದು, ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕೂಡ ಕಂಡು ಬಂತು. ಆನಂತರ ಸ್ವಲ್ಪ ಡೌನ್ ಆಗಿ overall one point three nine percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಈ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಕಂಪನಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಇವತ್ತು. ನಾನೀಗ ಕಂಪನಿಯ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಓಪನ್ ಮಾಡಿದ್ದೀನಿ, ನೋಡಬಹುದು. H F C L inaugurates defence manufacturing facility in Hosur to boost domestic defence manufacturing. So company Hosur ಹತ್ರ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯನ್ನ ಇವತ್ತು ಉದ್ಘಾಟನೆ ಮಾಡಿದೆ. ಡೊಮೆಸ್ಟಿಕ್ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ ಇಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡುತ್ತೆ, ಯಾವೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ ಅಂತ ನೋಡಿದ್ರೆ ನೋಡಬಹುದು. The facility will produce advanced thermal weapon sights, electronic fuses, high capacity radio relay and surveillance radars designed to meet the evolving needs of India's armed forces as well as global defense forces. So thermal weapon sights ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, electronic fuses, high capacity radio relay ಹಾಗೂ ಸರ್ವೈಲೆನ್ಸ್ ರಾಡಾರ್ಸ್ ಅನ್ನ ಕಂಪನಿ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಲಸವನ್ನು ಮಾಡುತ್ತೆ. ನಂತರ the facility has a manufacturing capacity of up to five thousand thermal weapon sights, two lakh fifty thousand electronic fuses for artillery guns and one thousand units each of H C R R and ground surveillance radars annually. ವರ್ಷಕ್ಕೆ ಐದು ಸಾವಿರ ಥರ್ಮಲ್ ವೆಪನ್ ಸೈಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಪಾಸಿಟಿಯನ್ನು ಹೊಂದಿದೆ. ಎರಡು ಲಕ್ಷದ ಐವತ್ತು ಸಾವಿರ ಎಲೆಕ್ಟ್ರಾನಿಕ್ ಫ್ಯೂಸಸ್, ಅದು ಎಸ್ಪೆಷಲಿ ಆರ್ಟಿಲರಿ ಗನ್ಸ್ ಅಲ್ಲಿ ಬಳಸುವಂತ electronic fuses, one thousand units H C R R and ground surveillance radars ಅನ್ನ ಉತ್ಪಾದನೆ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿದೆ ಈ ಹೊಸೂರ್ ಪ್ಲಾಂಟ್. ಈ ಒಂದು ಅನೌನ್ಸ್ಮೆಂಟ್ ಕಂಪನಿಯಿಂದ ಬಂದ ತಕ್ಷಣ ಸ್ಟಾಕ್ ಅಲ್ಲಿ ಈ ರೀತಿಯ ರಿಯಾಕ್ಷನ್ ಕೂಡ ಕಂಡು ಬಂತು. ಆನಂತರ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one point three nine percent up stock closing ಅನ್ನ ಕೊಟ್ಟಿದೆ. ಹಾಗೆ ಕಂಪನಿಯ ಬಗ್ಗೆ ನಾವು ನೋಡೋದಾದ್ರೆ ನೋಡಬಹುದು, H F C L is a leading technology company specialising in creating digital networks for telcos. ಅಂದ್ರೆ ಟೆಲಿಕಾಂ ಕಂಪನೀಸ್ಗೆ ಡಿಜಿಟಲ್ ನೆಟ್ವರ್ಕ್ಸ್ ಕ್ರಿಯೇಟ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಹಾಗೆ enterprises and government, so telecom companies ಜೊತೆ ಎಂಟರ್ಪ್ರೈಸಸ್ ಹಾಗೂ ಗವರ್ನಮೆಂಟ್ಸ್ ನ ಪ್ರಾಜೆಕ್ಟ್ ಗಳನ್ನು ಕೂಡ ಕಂಪನಿ ಮಾಡುತ್ತೆ, ಎಸ್ಪೆಷಲಿ ಡಿಜಿಟಲ್ ನೆಟ್ವರ್ಕ್ಸ್ ಸಂಬಂಧಪಟ್ಟಂತೆ. ಇದನ್ನ ಹಲವಾರು ವರ್ಷಗಳಿಂದ ಮಾಡ್ಕೊಂತ ಬಂದಿದೆ ಅಂತಾನೆ ಹೇಳ್ಬೋದು. ಕಂಪನಿ ಬಗ್ಗೆ ನಾವು ನೋಡಿದ್ರೆ ಹದಿನಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಲಾಸ್ಟ್ ಒನ್ ಇಯರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ತರ್ಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಇತ್ತೀಚೆಗೆ ಸ್ಟಾಕ್ ಅಲ್ಲಿ nearly thirty percent down performance ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ.
ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, five forty eight percent returns ಕೊಟ್ಟಿದೆ. ಜೊತೆಗೆ ನೋಡಬಹುದು, ಇಪ್ಪತ್ತೊಂದರಿಂದ ಇಪ್ಪತ್ತೊಂದರ ಜುಲೈಯಿಂದ ಇಪ್ಪತ್ಮೂರರ ನವೆಂಬರ್ ವರೆಗೂ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇತ್ತು ಸ್ಟಾಕ್, ಅಥವಾ ಸ್ವಲ್ಪ ಡೌನ್ ಅಲ್ಲೇ ಇತ್ತು ಸ್ಟಾಕ್ ಅಂತ ಹೇಳ್ಬೋದು. ಕನ್ಸಾಲಿಡೇಟ್ ಆಗಿತ್ತು. ಆನಂತರ ಒಂದೊಳ್ಳೆ ರ್ಯಾಲಿ ಕಂಡು ಬಂತು. ಈಗ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿದೆ. ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ಚೇಂಜ್ ಆಯ್ತು, ಈ ಕರೆಕ್ಷನ್ ಬಂದಿದೆ ಅಂತ ಹೇಳ್ಬೋದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎರಡ್ ಸಾವಿರದ ಒಂದು ಎರಡರ ಸುಮಾರಲ್ಲಿ, ಎರಡ್ ಸಾವಿರದ ಇಸ್ವಿಯಲ್ಲಿ ನೋಡಬಹುದು, ನಿಯರ್ಲಿ ಟೂ ತೌಸಂಡ್ ಅಥವಾ ಅಬೌಟ್ ಟೂ ತೌಸಂಡ್ ಇತ್ತು. ಆನಂತರ ಡೌನ್ ಆಗಿದೆ. ಇದಕ್ಕೆ ಸ್ಪೆಸಿಫಿಕ್ ಕಾರಣ ಅಂತೂ ನನಗೆ ಸಿಗ್ಲಿಲ್ಲ, ನಾನು ಪ್ರಯತ್ನ ಪಟ್ಟೆ ಯಾಕೆ ಆ ರೀತಿ ಡೌನ್ ಆಗಿದೆ ಅಂತ. ಬಟ್ ಇತ್ತೀಚೆಗೆ ಎಸ್ಪೆಷಲಿ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಡ್ತಿದೆ. ಕಂಪನಿಯ ವೆಬ್ಸೈಟ್ ಗೆ ನಾವು ವಿಸಿಟ್ ಮಾಡಿ ಕಂಪನಿಯ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಿದ್ರೆ, Who we are: a leading manufacturer of optical fiber and optical fiber cables. ಏನು ಎಸ್ಪೆಷಲಿ ಕಮ್ಯುನಿಕೇಶನ್ ಅಲ್ಲಿ ಬಳಸುವಂತ ಆಪ್ಟಿಕಲ್ ಫೈಬರ್ಸ್ ಏನಿರುತ್ತೆ, ಆ ಸೆಗ್ಮೆಂಟ್ ಅಲ್ಲಿ ಲೀಡಿಂಗ್ ಮ್ಯಾನುಫ್ಯಾಕ್ಚರರ್ ಆಗಿ ಕೆಲಸ ಮಾಡುತ್ತೆ. ಹಾಗೆ leading telecom equipment manufacturer. So telecom sector ಅಲ್ಲಿ ಬಳಸುವಂತ ಎಕ್ವಿಪ್ಮೆಂಟ್ಸ್ ಏನಿರುತ್ತೆ, ಅದರಲ್ಲಿ ಲೀಡಿಂಗ್ ಕಂಪನಿ. ಹಾಗೆ delivering future ready digital networks, digital networks ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ delivered largest defence communication networks. ಈಗ ನ್ಯೂಸ್ ಬಂದಿರೋದು ಕೂಡ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ. ಡಿಫೆನ್ಸ್ ಕಮ್ಯುನಿಕೇಶನ್ ನೆಟ್ವರ್ಕ್ಸ್ ಅಲ್ಲಿ ಕೂಡ ಕೆಲಸ ಮಾಡುತ್ತೆ. ಹಾಗೆ customer spanning of thirty plus countries, ಮೂವತ್ತು ಪ್ಲಸ್ ದೇಶಗಳಲ್ಲಿ ಕಂಪನಿಯ ಕಸ್ಟಮರ್ಸ್ ಇದ್ದಾರೆ. Advanced manufacturing facilities and R and D centers ಇದೆ. ಕಸ್ಟಮೈಸ್ಡ್ ಸೊಲ್ಯೂಷನ್ಸ್ ಅನ್ನ ಪ್ರೊವೈಡ್ ಮಾಡುತ್ತೆ ಕಂಪನಿ ಗ್ಲೋಬಲ್ ನೀಡ್ಸ್ ಗೆ ತಕ್ಕಂತೆ. ಇನ್ನು ಕಂಪನಿಯ ಪ್ರಾಡಕ್ಟ್ ಸೆಗ್ಮೆಂಟ್ ಅನ್ನು ನೋಡಿದರೆ, ಫೈಬರ್ ಆಪ್ಟಿಕ್ಸ್ ಅಲ್ಲಿ ನೋಡಬಹುದು ಎಷ್ಟೆಲ್ಲ ಪ್ರಾಡಕ್ಟ್ಸ್ ಇದೆ ಅಂತ. Optical fiber cables, microduct cable, optical fiber, ಈ ಮೂರು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಟೆಲಿಕಮ್ಯುನಿಕೇಶನ್ ಗೆ ಬಂದ್ರೆ unlicensed band backhaul radios, WiFi access points, routers, managed switches, antennas, network management solution, five G product portfolio ಕೂಡ ಇದೆ. ಡಿಫೆನ್ಸ್ ಅಲ್ಲಿ electronic fuses, electro optics, high capacity radio relay, software defined radios, ground surveillance radars. Defence ಅಲ್ಲಿ ಇಷ್ಟು ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇನ್ನು ಪ್ಯಾಸಿವ್ ನೆಟ್ವರ್ಕಿಂಗ್ ಕಾಂಪೊನೆಂಟ್ಸ್ ಗೆ ಬಂದ್ರೆ ಹೈ ಡೆನ್ಸಿಟಿ ಕ್ಯಾಬಿನೆಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. Joint closures, optical splitters, aerial cable accessories, fiber optic cable assemblies, copper cable assemblies, ಈ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಸೊ ಮೇಜರ್ ಆಗಿ fiber optics, telecommunication, defence, passive networking components ಇದರಲ್ಲಿ ಕೆಲಸ ಮಾಡುವಂತ ಕಂಪನಿ. ಕಂಪನಿಯ ಪ್ರಾಡಕ್ಟ್ಸ್ ಅನ್ನ ಇಲ್ಲಿ ನೋಡಬಹುದು. ಆಪ್ಟಿಕಲ್ ಫೈಬರ್ ಕೇಬಲ್ಸ್, ಇದು ಕೂಡ ಸೇಮ್ ಡಿಫೆನ್ಸ್ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಬಳಸುವಂತವು. ಪ್ಯಾಸಿವ್ ನೆಟ್ವರ್ಕಿಂಗ್ ಕಾಂಪೊನೆಂಟ್ಸ್ ನೀವು ಇಲ್ಲಿ ನೋಡಬಹುದು. ಈ ರೀತಿಯ ಪ್ರಾಡಕ್ಟ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ಸ್ ಏನಿದೆ, ಸೊ ಖಂಡಿತ ಒಳ್ಳೊಳ್ಳೆ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಎಷ್ಟರ ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ, ಅದನ್ನ ಕಾಲನೇ ಹೇಳ್ಬೇಕಾಗುತ್ತೆ. ಜೊತೆಗೆ ಇತ್ತೀಚೆಗೆ ನಿಮಗೆ ಗೊತ್ತಿದೆ, ಡಿಜಿಟಲ್ ನೆಟ್ವರ್ಕ್ಸ್ ಎಷ್ಟು ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ. ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಕೆಲಸ ಮಾಡೋದ್ರಿಂದ ಒಂದು ಅಡ್ವಾಂಟೇಜ್ ಕೂಡ ಕಂಪನಿಯ ಇನ್ವೆಸ್ಟರ್ಸ್ ಗೆ ಸಿಗುತ್ತೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡೋದಾದ್ರೆ ಕಂಪನಿಯನ್ನ ಒಂದ್ಸಲ ನೋಡಬಹುದು. ಅದೇ ಕಂಪನಿಯಲ್ಲಿ ಒಂದು ರಿಸ್ಕ್ ಪಾಯಿಂಟ್ ನೋಡೋದಾದ್ರೆ ಕಂಪನಿಯ share holding pattern. Promoter holding ನೋಡಬಹುದು, ತರ್ಟಿ ಸಿಕ್ಸ್ ಪರ್ಸೆಂಟ್ ಇದೆ.
ಅದರಲ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಸ್ಟೇಕ್ ಅನ್ನ ಪ್ಲೆಡ್ಜ್ ಮಾಡಿದ್ದಾರೆ ಪ್ರಮೋಟರ್ಸ್. ಅಂದ್ರೆ ತರ್ಟಿ ಸಿಕ್ಸ್ ಅಲ್ಲಿ ಫಾರ್ಟಿ ಸಿಕ್ಸ್ ಹೆಂಗೆ ಅಂತ ಅನ್ಕೋಬಿಡಿ. ಸೊ ತರ್ಟಿ ಸಿಕ್ಸ್ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಪರ್ಸೆಂಟೇಜ್ ಟರ್ಮ್ ಅಲ್ಲಿ ತಗೊಳ್ಳೋದಾದ್ರೆ, ಆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಅನ್ನು ಇವರು ಪ್ಲೆಡ್ಜ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಎರಡು ಕೋಟಿ ಷೇರುಗಳಿದೆ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ, ಜಸ್ಟ್ ಉದಾಹರಣೆಗೆ ಕೊಡ್ತಾ ಇದ್ದೀನಿ. ಎರಡು ಕೋಟಿಯಲ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಅಂದ್ರೆ ಅರೌಂಡ್ ತೊಂಬತ್ತು ತೊಂಬತ್ತೆರಡು ಲಕ್ಷ ಷೇರುಗಳನ್ನ ಕಂಪನಿ ಪ್ರಮೋಟರ್ಸ್ ಪ್ಲೆಡ್ಜ್ ಮಾಡಿದ್ದಾರೆ, ಅಡ ಇಟ್ಟಿದ್ದಾರೆ. ನಾನು ಜಸ್ಟ್ ಉದಾಹರಣೆಗೆ ತಗೊಂಡಿದ್ದೀನಿ ನಂಬರ್ಸ್ ಅನ್ನ ಅಷ್ಟೇ. ಈಗ ಪ್ಲೆಡ್ಜ್ ಮಾಡಬಾರ್ದ? ಖಂಡಿತ ಪ್ಲೆಡ್ಜ್ ಮಾಡೋದೇನು ನಾವು ಇನ್ವೆಸ್ಟ್ಮೆಂಟ್ ಮಾಡದೇ ಇರಬೇಕು ಅಂತ ಏನಲ್ಲ. ಆದ್ರೆ ಇದು ಟ್ವೆಂಟಿ ಫೈವ್ ಪರ್ಸೆಂಟ್ ಗಿಂತ ಒಳಗಡೆ ಇದ್ರೆ ಒಳ್ಳೇದು. ಅದಕ್ಕಿಂತ ಜಾಸ್ತಿ ಇರೋದು ಒಳ್ಳೇದಾಗೋದಿಲ್ಲ, ಸ್ವಲ್ಪ ರಿಸ್ಕ್ ಅನ್ನ ಜಾಸ್ತಿ ಮಾಡುತ್ತೆ. ಹಾಗಂತ ಇನ್ವೆಸ್ಟ್ ಮಾಡಲೇಬಾರದು ಅಂತೇನಿಲ್ಲ, ರಿಸ್ಕ್ ಜಾಸ್ತಿ ಇರುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಇನ್ ಕೇಸ್ ಕಂಪನಿ ಲಾಸ್ಗೆ ಹೋದ್ರೆ ಅಂತ ಸಂದರ್ಭದಲ್ಲಿ ಆಗ ಯಾರು ಪ್ಲೆಡ್ಜ್ ಇಟ್ಕೊಂಡು ಹಣವನ್ನು ಕೊಟ್ಟಿರ್ತಾರೋ ಅಂತವ್ರು ಸೇಲ್ ಮಾಡೋ ಅವಕಾಶ ಇರುತ್ತೆ ಸ್ಟೇಕ್ ಅನ್ನ ಮಾರ್ಕೆಟ್ ಅಲ್ಲಿ, ಓಪನ್ ಮಾರ್ಕೆಟ್ ಅಲ್ಲಿ. ಆ ಒಂದು ಡಿಸ್ಅಡ್ವಾಂಟೇಜ್ ಇರುತ್ತೆ ಅಷ್ಟೇ. ಬಟ್ ಕಂಪನಿ ಪ್ರಾಫಿಟಬಲ್ ಇದ್ದು ಆ ಸಾಲವನ್ನ ತೀರಿಸೋ ಕೆಪಬಿಲಿಟಿಯನ್ನ ಹೊಂದಿದೆ ಅಂತಂದ್ರೆ ಅದೇನು ಅಷ್ಟು ದೊಡ್ಡ ನೆಗೆಟಿವ್ ಆಗೋದಿಲ್ಲ. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ನೋಡಿದ್ರೆ ಮೂರ್ ಸಾವಿರದ ಎಂಟುನೂರು ಕೋಟಿ ರಿಸರ್ವ್ಸ್ ಇದೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಗ್ರೋ ಆಗ್ತಾ ಇದೆ ಚೆನ್ನಾಗಿ. ನಂತರ ಲಾಂಗ್ ಟರ್ಮ್ ಅಲ್ಲಿ ನೂರ ಅರವತ್ತೊಂಬತ್ತು ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ ಎಂಟುನೂರು ಕೋಟಿ ಸಾಲ ಇದೆ. ಸೊ ಸಾಲ ಇದೆ nearly one thousand crores short term and long term. But long term ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅರೌಂಡ್ ನೂರ ಎಪ್ಪತ್ತು ಕೋಟಿ ಸಾಲ ಇದೆ ಲಾಂಗ್ ಟರ್ಮ್ ಅಲ್ಲಿ. ಇನ್ನು ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬರೋದಾದ್ರೆ ಮುನ್ನೂರ ಮೂವತ್ತಾರು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಓಕೆ ಅಂತ ಹೇಳ್ಬೋದು. ಸೂಪರ್ ಡೂಪರ್ ಅಂತ ಖಂಡಿತ ಹೇಳಕ್ಕಾಗೋದಿಲ್ಲ, ಓಕೆ ಅಂತ ಹೇಳ್ಬೋದು. ಹಾಗೆ ಕಂಟಿಂಜೆಂಟ್ ಲಯಬಿಲಿಟೀಸ್ ವಿಚಾರದಲ್ಲಿ ನಾವು ಸ್ವಲ್ಪ ನೋಡೋದಾದ್ರೆ ಇಲ್ಲಿ ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ ಕಂಟಿಂಜೆಂಟ್ ಲಯಬಿಲಿಟೀಸ್ ಇದೆ. ಅಂದ್ರೆ ಕಂಪನಿ ಯಾವ್ದೋ ಒಂದು ಸಮಸ್ಯೆಯಲ್ಲಿ ಸಿಗಾಕೊಂಡಿರುತ್ತೆ, ಯಾವ್ದೋ ಕೋರ್ಟ್ ಕೇಸ್ ಇರ್ಬೋದು ಅಥವಾ ಬೇರೆ ಬೇರೆ ಇಶ್ಯೂಸ್ ಇರುತ್ತೆ. ಅದಕ್ಕಾಗಿ ಇನ್ ಕೇಸ್ ಫ್ಯೂಚರ್ ಅಲ್ಲಿ ಕಂಪನಿ ಇಷ್ಟನ್ನ ಪೇ ಮಾಡಬೇಕಾಗುವಂತ ಪರಿಸ್ಥಿತಿ ಬರ್ಬೋದು ಅನ್ನೋ ಕಾರಣಕ್ಕೆ ಎಷ್ಟು ಮೆನ್ಷನ್ ಮಾಡ್ತಾ ಇದೆ. Most of the time court cases ಗಳೇ ಇರ್ತವೆ ಇಲ್ಲಿ. ಇನ್ ಕೇಸ್ ಕೇಸಸ್ ಅಗೇನೆಸ್ಟ್ ಆಗಿ ಬಂದ್ರೆ, ಕಂಪನಿಗೆ ಅಗೇನೆಸ್ಟ್ ಆಗಿ, ಅವಾಗ ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ ಕಂಪನಿ ಪೇ ಮಾಡಬೇಕಾಗುತ್ತೆ. ಅದನ್ನು ಕೂಡ ಕಂಪನಿ ತನ್ನ ಬ್ಯಾಲೆನ್ಸ್ ಶೀಟ್ ಅಲ್ಲಿ ತೋರಿಸಿದೆ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ, ಇಲ್ಲಿ ಯಾವ ಪಿಕ್ಚರ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ ನೋಡಿದ್ರೆ ಎರಡ್ ಸಾವಿರದ ಹದಿಮೂರಿಂದ ಡೇಟಾ ಇದೆ. ಸೇಲ್ಸ್ ಡೇಟಾ ನೋಡಬಹುದು. ಆರ್ನೂರಿಂದ ಶುರುವಾಗಿ ಎರಡ್ ಸಾವಿರ, ಎರಡ್ ಸಾವಿರದ ಐನೂರು, ಎರಡ್ ಸಾವಿರದ ಎಂಟುನೂರು, ಎರಡ್ ಸಾವಿರದ ನೂರು, ಹದಿನೇಳರಲ್ಲಿ ಕಡಿಮೆ ಆಯ್ತು. ಮತ್ತೆ ಹದಿನೆಂಟರಲ್ಲಿ ಕಮ್ ಬ್ಯಾಕ್ ಮಾಡ್ತು ಮೂರ್ ಸಾವಿರದ ಇನ್ನೂರು. ಮತ್ತೆ ಹತ್ತೊಂಬತ್ತು ಕೂಡ ತುಂಬಾ ಚೆನ್ನಾಗಿತ್ತು. ಇಪ್ಪತ್ತು ಡೌನ್ ಆಯ್ತು. ಇಪ್ಪತ್ತೊಂದು ಮತ್ತೆ ಕಮ್ ಬ್ಯಾಕ್. ಇಪ್ಪತ್ತೆರಡು ಚೆನ್ನಾಗಿದೆ ನಾಲ್ಕು ಸಾವಿರದ ಏಳ್ನೂರು. ಮತ್ತೆ ಇಪ್ಪತ್ಮೂರಲ್ಲೂ ನಾಲ್ಕು ಸಾವಿರದ ಏಳ್ನೂರು. ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಡೌನ್ ಆಯಿತು ನಾಲ್ಕು ಸಾವಿರದ ನಾನ್ನೂರು. ಈಗ ನಾಲ್ಕು ಸಾವಿರದ ಆರ್ನೂರು. ಸ್ವಲ್ಪ ಕಮ್ ಬ್ಯಾಕ್ ಮಾಡೋ ಅಂತ ಲಕ್ಷಣವನ್ನ ತೋರಿಸಿದೆ ಟಿ ಟಿ ಎಂ ಅಲ್ಲಿ. ಫ್ಲಕ್ಚುಯೇಷನ್ಸ್ ಇದೆ, ಅಪ್ಸ್ ಅಂಡ್ ಡೌನ್ಸ್ ಇದೆ ಕಂಪನಿಯ ಸೇಲ್ಸ್ ಅಲ್ಲಿ. ನಂತರ ಆಪರೇಟಿಂಗ್ ಪ್ರಾಫಿಟ್ ಬಂದ್ರೆ ಆಪರೇಟಿಂಗ್ ಪ್ರಾಫಿಟ್ ಇದೆ, ಏನು ಲಾಸ್ ಅಲ್ಲಿರುವಂತಹ ಕಂಪನಿನೆಲ್ಲ ಆಪರೇಟಿಂಗ್ ಪ್ರಾಫಿಟ್ ಇದೆ. ಬಟ್ ಇಲ್ಲೂ ಕೂಡ ಏರಿಳಿತಗಳಿದೆ, ಒಂದ್ಸಲ ಅಪ್ ಆದ್ರೆ ಒಂದ್ಸಲ ಡೌನ್, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಬಂದ್ರೆ ಇಲ್ಲೂ ಕೂಡ ಅಷ್ಟೇ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಲಾಭವನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಿಲ್ಲ.
ಬಟ್ ಕನ್ಸಿಸ್ಟೆಂಟ್ ಆಗಿ ಲಾಭ ಗಳಿಸ್ತಿದೆ. ಲಾಸ್ ಅಲ್ಲಿರುವಂತಹ ಕಂಪನಿಯಲ್ಲೆಲ್ಲ high volatile performance net profit ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಒಂದು ವರ್ಷ ಒಳ್ಳೆ ಲಾಭವನ್ನು ಗಳಿಸಿದ್ರೆ ಇನ್ನೊಂದು ವರ್ಷ ಕಡಿಮೆ ಆಗ್ತಾ ಇದೆ. ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. But last five six years ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಲಾಭವನ್ನ ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾ ಇದೆ. ಅದನ್ನ ಅಬ್ಸರ್ವ್ ಮಾಡಬಹುದು. Return on equity decent number ಇದೆ. ಬಿಗ್ ನಂಬರ್ಸ್ ಅಂತ ಹೇಳಕ್ಕಾಗೋದಿಲ್ಲ, ಡೀಸೆಂಟ್ ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಯಾಕಂದ್ರೆ ಇತ್ತೀಚಿನ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಸಿ ಎ ಜಿ ಆರ್ ಅನ್ನ ಇಂಪ್ರೂವ್ ಮಾಡಿದೆ. Profit growth okay, but sales growth ಅಲ್ಲಿ ಸ್ವಲ್ಪ ಕನ್ಸರ್ನಿಂಗ್ ನಂಬರ್ಸ್ ನಮಗೆ ನೋಡ್ಲಿಕ್ಕೆ ಕಾಣ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಸ್ವಲ್ಪ ಸೇಲ್ಸ್ ಗ್ರೋತ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ಈಗೇನು ಕಂಪನಿ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ, ಡಿಫೆನ್ಸ್ ಸೆಕ್ಟರ್ ಗೆ ಸಂಬಂಧಪಟ್ಟಂತ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿಯನ್ನ ಹೇಳಿದೆ. ಬಹುಶಃ ಅದೇನಾದ್ರೂ ಚೆನ್ನಾಗಿ ಕ್ಲಿಕ್ ಆದ್ರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ಸ್ ಅನ್ನ ನಾವು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ನಾವು ಈಗಾಗಲೇ ನೋಡಿದ್ವಿ, ಮೂವತ್ತಾರು ಪರ್ಸೆಂಟ್ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಅದರಲ್ಲಿ ಫೋರ್ಟಿ ಸಿಕ್ಸ್ ಪರ್ಸೆಂಟ್ ಪ್ಲೆಡ್ಜ್ ಮಾಡಿದ್ದಾರೆ. F I S six point six eight percent holding ಇಟ್ಟಿದ್ದಾರೆ. ಹಾಗೆ D I S eight point six nine percent holding ಇಟ್ಟಿದ್ದಾರೆ. Public holding forty eight point three percent ಇದೆ. ಸೊ ಇನ್ಸ್ಟಿಟ್ಯೂಷನ್ಸ್ ಕೂಡ ಅರೌಂಡ್ ಫಿಫ್ಟೀನ್ ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಈ ಕಂಪನಿಯಲ್ಲಿ ಇಟ್ಟಿದ್ದಾರೆ. ಇನ್ನು ಕಂಪನಿಯ ವ್ಯಾಲ್ಯೂಯೇಷನ್ ನೋಡಿದ್ರೆ ಸ್ಟಾಕ್ ಪಿ ಫಾರ್ಟಿ ತ್ರೀ ಇದೆ, ಇಂಡಸ್ಟ್ರಿ ಪಿ ಕೂಡ ಫಾರ್ಟಿ ತ್ರೀ ಇದೆ. ಸೇಮ್ ಇದೆ, ಡಿಸೆಂಟ್ ವ್ಯಾಲ್ಯೂಯೇಷನ್ಸ್ ಅಂತ ಹೇಳ್ಬೋದು. ಓವರ್ ವ್ಯಾಲ್ಯೂಡ್ ಏನಾಗಿಲ್ಲ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಸ್ವಲ್ಪ ರಿಸ್ಕಿ ಕಂಪನಿ, ಅದರಲ್ಲಿ ಏನು ಡೌಟ್ ಇಲ್ಲ. ಯಾಕಂದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಕೂಡ ಕನ್ಸಿಸ್ಟೆಂಟ್ ಗ್ರೋತ್ ಇಲ್ಲ, ಫ್ಲಕ್ಚುಯೇಷನ್ಸ್ ಇದೆ. ಬಟ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಏನಿದೆ ಕಂಪನಿ ಕೆಲಸ ಮಾಡುವಂತವು, ಅವು ಗ್ರೋ ಆಗುವಂತ ಅವಕಾಶವನ್ನು ಹೊಂದಿರುವಂತ ಸೆಗ್ಮೆಂಟ್ಸ್ ಆಗಿದೆ. ಸೊ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಆಗ್ಬೋದು ಅಥವಾ ಟೆಲಿಕಮ್ಯುನಿಕೇಶನ್ ಗೆ ಸಂಬಂಧಪಟ್ಟಂತೆ ಆಗ್ಬೋದು. ಇನ್ ಕೇಸ್ ಅಲ್ಲಿ ಒಳ್ಳೆ ಗ್ರೋತ್ ಅನ್ನ ಕಂಪನಿ ಮ್ಯಾನೇಜ್ ಮಾಡಿದ್ರೆ ಸೊ ಬಹುಶಃ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ರಿಸ್ಕಿ ಕಂಪನಿ, ಆ ಪಾಯಿಂಟ್ ಅನ್ನು ನೀವು ಮರಿಬೇಡಿ. ರಿಸ್ಕ್ ಜಾಸ್ತಿ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅಥವಾ ನಮ್ಮ ಅಲೋಕೇಶನ್ ಅನ್ನ ಕಡಿಮೆ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ ಬೇರೆ ಕಂಪನೀಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.